ಮೇಡಮ್ ಅವರು, roopakala Shashidhar ಅವರು, MLA ಅವರು, ಮತ್ತೆ ಗೋವಿಂದ ಗೌಡ ಮೇಲೆ ಅವ್ರು ಮಾಡಿರುವ ಇವಾಗ ಧರಣಿ ಏನಿದೆ ಅದು ಬಂದ್ಬಿಟ್ಟು ನಮಗೂ ಅವ್ರಿಗೂ ಏನು ಸಂಬಂಧ? ಏನು ನಮ್ಮ MLA ಅವರು, ಮೇಡಮ್ ಈ ತರ ನಮ್ಮ ಪ್ರಾಬ್ಲಮ್ ಆಗಿದೆ ಒಂದ್ ದಿನ ಹೇಳಿರ್ತೀವಿ ಅವ್ರಿಗೆ. ನಾವು ಶ್ರೀಧರ್ ರೆಡ್ಡಿ ಅವರು, ಇವರು ತಹಸೀಲ್ದಾರ್ಗೆ ಮತ್ತೆ ಇಲ್ಲಿನ ತಾಲೂಕು ಸಿಬ್ಬಂದಿ ಅವರಿಗೆ ಬೆದರಿಕೆ ಹಾಕಿ ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೆಲ್ಲ ಸುಳ್ಳು. ನಮ್ಮ ಪರ ಇರೋ ಡಾಕ್ಯುಮೆಂಟ್ಸ್ ನೋಡಿ, ತಪ್ಪಾಗಿದ್ರೆ ನಮ್ಗೊಂದು ಎಂಡಾರ್ಸ್ಮೆಂಟ್ ಕೊಡಿ. ಅವಾಗ ಖಾತೆ ಮಾಡಬಾರ್ದು. ನಮ್ಮ ಊರಲ್ಲಿ ಕೆಲವರು ಈ ನಮ್ಮ ವಿರೋಧಿಗಳು ಇರ್ತಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಆ ಶೆಡ್ಗಳು, ನಮ್ಮ ಪೂರ್ವಿಕರ ಸಮಾಧಿಗಳು ಎಲ್ಲ ಒಡೆದು ಧ್ವಂಸ ಮಾಡಿಬಿಟ್ಟು ನಮ್ಮ ಮೇಲೆ ಹತ್ಯೆ ಪ್ರಯತ್ನ ಎಲ್ಲ ಮಾಡಿದ್ರು. ಮನೆ ಮೇಲೆ ಬಂದು ಗಲಾಟೆ ಮಾಡಿದ್ರು. ಇದೆಲ್ಲ ಮಾಡಿ ಸುಮಾರು ಅಟ್ರಾಸಿಟಿ ಕೇಸ್ಗಳು, 2 ಅಟ್ರಾಸಿಟಿಗಳು, 4 ಕ್ರಿಮಿನಲ್ ಕೇಸ್ಗಳು. ಸುಮ್ಮನೆ ನಮಗೂ ಅವ್ರಿಗೂ ಗಲಾಟೆಗಳೇ ಇರಲಿಲ್ಲ. ಸುಮ್ಮನೆ ಗಲಾಟೆಗಳ ಆಗ್ದಿರಾನೆ ಆಗ್ದಂಗೆ ಕ್ರಿಯೇಟ್ ಮಾಡಿ ನಮ್ಮ ಮೇಲೆ ಕೇಸ್ಗಳೆಲ್ಲ ಹಾಕಿದ್ದಾರೆ. ಇವರೆಲ್ಲ ನೈಟು ಪಂಚಾಯತಿ ಮೀಟಿಂಗ್ ತರ ಇಟ್ಕೊಂಡು ಅವ್ರ ಜೊತೆ ಯಾರು ಮಾತಾಡ್ಬಾರ್ದಪ್ಪ, ಮಾತಾಡಿದ್ರೆ 5,000 ರೂಪಾಯಿ ಫೈನು. ಏನು ಅವ್ರ ಕೂಲಿ ಕೆಲಸಕ್ಕೆ ಹೋಗ್ಬಾರ್ದು, ಅವ್ರ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡೋದಕ್ಕೆ ಬಿಡಬಾರ್ದು. ಒಂದ್ಸತಿ ನಾವ್ ಈ ತರ ದೇವಸ್ಥಾನದಲ್ಲಿ ಪೂಜೆ ಮಾಡಕ್ ಹೋದ್ರೆ ಪೂಜೆ ಮಾಡ್ದಿರ ತೊಂದರೆ ಮಾಡ್ತಾರೆ. ಮತ್ತೆ ನಮ್ಮ ಪೊಲೀಸ್ 35 ಗುಂಟೆ ನಮ್ಮ ಹೆಸರಿಗೆ 3 ತಿಂಗಳಲ್ಲಿ ಖಾತೆ ಮಾಡ್ಬೇಕು ಅಂತ ಆರ್ಡರ್ ಆಗಿದೆ. ನಾವ್ ಹೇಗೆ ಭಾಗ ಇಟ್ಕೋಬೇಕು? ನಾವ್ ಯಾಕೆ ಇವ್ ನಾನೇ ದೇವಸ್ಥಾನ ಕಟ್ಸಿದ್ದೀನಿ, ಒಂದ್ 5 ಗುಂಟೆ 10 ಗುಂಟೆ ಬಿಡ್ತೀನಿ ನಾನು. ಅವ್ರು ಹೇಳಿರೋದೆಲ್ಲ ಸುಳ್ಳು ಸರ್. ಇವಾಗ ಮೇಡಮ್ ಅವರು, roopakala Shashidhar ಅವರು, MLA ಅವರು, ಮತ್ತೆ ಗೋವಿಂದ ಗೌಡ ಮೇಲೆ ಅವ್ರು ಮಾಡಿರುವ ಇವಾಗ ಧರಣಿ ಏನಿದೆ ಅದು ಬಂದ್ಬಿಟ್ಟು ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. ಏನು ನಮ್ಮ MLA ಅವರು, ಮೇಡಮ್ ಈ ತರ ನಮ್ ಪ್ರಾಬ್ಲಮ್ ಆಗಿದೆ ಒಂದ್ ದಿನ ಹೇಳಿರ್ತೀವಿ ಅವ್ರಿಗೆ. ಅವರು ಬಂದು ಇವ್ರಿಗೆ ಬೆದರಿಕೆ ಆಗಿರೋದು, ನಂಬರ ಮಾಡಿ ಅಂತ ಹೇಳಿರೋದು, ಇದೆಲ್ಲ ಸುಳ್ಳು. ಯಾರು ಇದೆಲ್ಲ ನಂಬೇಡಿ. ಇನ್ನೊಂದ್ ಸರ್, ಇವಾಗ ನಾವು ಕೋರ್ಕೊಳ್ಳೋದು ಒಂದೇ, ಇವಾಗ ನಮ್ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಆಗಿದೆ ಈ ಜಮೀನ್ಗೆ. ನಮ್ಗೆ ನಮ್ ಪೊಸಿಷನ್ ಹೋಗೋದಕ್ಕೆ ತಹಸೀಲ್ದಾರ್ ಅವರೇ ಸಂಪೂರ್ಣ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು.
ಪ್ರೊಟೆಕ್ಷನ್ ಮಾಡ್ಕೊಡ್ಬೇಕು.
ಪೊಲೀಸ್ ಸಿಬ್ಬಂದಿಯಿಂದ ಯಾವುದೇ ಗಲಾಟೆಗಳು ಆಗ್ದಂಗೆ, ಅಲ್ಲಿ ನಮ್ಮ ಮೇಲೆ ಇನ್ನೊಂದು ಕೇಸು ಇನ್ನೊಂದು ಕೇಸ್ ಆಗ್ದಂಗೆ ಎಲ್ಲ
CC camera ಅಳವಡಿಕೆ ಮಾಡಬೇಕು.
ಏನು CC camera ಅಳವಡಿಕೆ ಮಾಡಿದ್ರೆ ಇನ್ನ ಯಾವ್ದು ಗಲಾಟೆ ಸರ್, ನಾವು ಯಾವ್ರ ಮೇಲೂ ಗಲಾಟೆ ಹೋಗಲ್ಲ. ಅವರು 10 ಜನ ನಾವು ಹೋಗಿ ಕಂಪ್ಲೇಂಟ್ ಕೊಟ್ರೆ ನಾವು ಇರೋದೇ 3 ಜನ, ನಾವೇನು ಮಾಡಕ್ ಆಗೋಲ್ಲ. ಇದರಿಂದ ನಮ್
ನಮ್ ಕಡೆ ಸಾಕ್ಷಿಗಳಿಲ್ಲ ಅಂತ ಕೇಸೇ ತಗೊಳಲ್ಲ.
ದೇವಸ್ಥಾನದ ಹತ್ರ ಏನ್ ಗಲಾಟೆ ಮಾಡುತ್ತೆ ಎಲ್ಲ ಗೊತ್ತಾಗುತ್ತೆ. ಅದು ಈ 2 ತಿಂಗಳ ಹಿಂದೆ ನಮ್ಮ ಹೆಸರಿಗೆ ಖಾತೆ ಮಾಡ್ಬೇಕು ಅಂತ, 3 ತಿಂಗಳೊಳಗೆ ಖಾತೆ ಮಾಡ್ಬೇಕು ಅಂತ ಆರ್ಡರ್ ಆಗಿ ನಮ್ಮ ಪರ ಡಿಗ್ರಿ ಆಗಿತ್ತು. ನಾವು ಮತ್ತೆ ಅರ್ಜಿ ಹಾಕ್ವಿ, ಈ ತರ ಆರ್ಡರ್ ಆಗಿದೆ, ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ ಇಲ್ಲಿ ಅರ್ಜಿ ಹಾಕಿದ್ವಿ ಸರ್. ಈ ಗಲಾಟೆಗಳು 2021ರಲ್ಲಿ ಏನಾಯ್ತಂತೆ, ಈ ಖಾತೆಗೆ ಹಾಕಿದ್ವಲ್ಲ, ಅವಾಗ ಖಾತೆ ಮಾಡಬಾರ್ದು ಒಂದು ಊರಲ್ಲಿ ಕೆಲವರು ಈ ನಮ್ಮ ವಿರೋಧಿಗಳು ಇರ್ತಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಆ ಶೆಡ್ಗಳು, ನಮ್ಮ ಪೂರ್ವಿಕರ ಸಮಾಧಿಗಳು ಎಲ್ಲ ಒಡೆದು ಧ್ವಂಸ ಮಾಡಿಬಿಟ್ಟು ನಮ್ಮ ಮೇಲೆ ಹತ್ಯೆ ಪ್ರಯತ್ನ ಎಲ್ಲ ಮಾಡಿದ್ರು. ಮನೆ ಮೇಲೆ ಬಂದು ಗಲಾಟೆ ಮಾಡಿದ್ರು. ಇದೆಲ್ಲ ಮಾಡಿ ಸುಮಾರು ಅಟ್ರಾಸಿಟಿ ಕೇಸ್ಗಳು, 2 ಅಟ್ರಾಸಿಟಿಗಳು, 4 ಕ್ರಿಮಿನಲ್ ಕೇಸ್ಗಳು. ಸುಮ್ಮನೆ ನಮಗೂ ಅವ್ರಿಗೂ ಗಲಾಟೆಗಳೇ ಇರ್ಲಿಲ್ಲ. ಸುಮ್ಮನೆ ಗಲಾಟೆಗಳ ಆಗ್ದಂಗೆ ಕ್ರಿಯೇಟ್ ಮಾಡಿ ನಮ್ಮ ಮೇಲೆ ಕೇಸ್ಗಳೆಲ್ಲ ಹಾಕಿದ್ದಾರೆ. ಈ ಜಮೀನು ಈ ಜಮೀನು ನಮ್ಗೆ ಮಂಜೂರಾಗಿ ಆ ಕಾಲದಿಂದ ಈ ಕಾಲದವರೆಗೂ ನಾವೇ ಪೊಸಿಷನ್ ಅಲ್ಲಿ ಇದ್ದೀವಿ. ಕೋರ್ಟ್ ಅಲ್ಲಿ ಕೂಡ ಅವರೇ ಹೇಳಿದ್ದಾರೆ, ಅವರೇ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂತ. ಆರ್ಡರ್ ಕಾಪಿನಲ್ಲಿ ಕೂಡ ಅದು ಮೆನ್ಷನ್ ಆಗಿದೆ ಸರ್. ಈಗ ಸಮಾಧಿಲಿರೋದು, ನಮ್ಮ ಪೂರ್ವಿಕರ ಸಮಾಧಿ ಇರೋದು, ಬೋರ್ಗಳಿರುವುದು.
ಈಗ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಈ ಜಮೀನು ನಮ್ ಖಾತೆಗಾಗಿ, ನಮ್ ಖಾತೆ ಮಾಡ್ದಿರಾ ಈ ಹನುಮಂತು ಅನ್ನೋರು ಇಬ್ರು ಇದ್ದಾರೆ ನಮ್ಮೂರಲ್ಲಿ, ಅವರು ಬಿಜೆಪಿ ಮುಖಂಡರು. ಅವ್ರು ಬಂದ್ಬಿಟ್ಟು ಈ ಜನಗಳೆಲ್ಲ ಗುಂಪು ಗುಂಪಾಗಿ ಇದಾಕೊಂಡು ಈ ಮನೆ ಮನೆ ದೌರ್ಜನ್ಯ ಮಾಡೋದು, ನಮ್ಮ ಮೇಲೆ ಕೇಸ್ಗಳಿಟ್ಟೋದು, ಈ ತರ ಊರಲ್ಲಿ ಇನ್ನ ಚಲಪತಿ, ಶಿವಪ್ಪ, ಈ ಕೆಲವರೆಲ್ಲ ಸೇರ್ಕೊಂಡು ನಮ್ಗೆ ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ ಸರ್.
ಮನೆ ಮನೆ
ನಮ್ ಖಾತೆ ಆಗ್ದಿರಾ ಈ ಜಮೀನು ತುಂಬಾ ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ. 3 ವರ್ಷದಿಂದ ನಮ್ಮ ಮನೆಗೆ ಕುಡಿಯೋಕೆ ನೀರು ಕೂಡ ಬಿಡ್ತಾ ಇಲ್ಲ. ಆರೆ ಹನುಮಂತು ಅನ್ನೋರ ಹೆಂಡ್ತಿನೇ ಗ್ರಾಮ ಪಂಚಾಯತಿ ಮೆಂಬರು. ಪಂಚಾಯತಿಗೆ ಸುಮಾರು ಸತಿ ನಾವು ಅರ್ಜಿ ಕೊಟ್ಟು ಅರ್ಜಿಗೆ ಸೀಲು ಸೈನ್ ಕೂಡ ಹಾಕಿಲ್ಲ ಅವರು. ಈ 3 ವರ್ಷದಿಂದ ಕುಡಿಯೋಕೆ ನೀರು ಕೂಡ ಬಿಡ್ತಾ ಇಲ್ಲ ನಂಗೆ. ಈ ತರ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಮತ್ತೆ ಈ ಸಮಾಧಿಗಳು ಹೊಡೆದಿರೋದೆಲ್ಲ ನಮ್ಮ ಹತ್ರ ವಿಡಿಯೋ ಇದೆ. ನಾವು ಕೇಸ್ ಹಾಕಿದ್ವು, ಶೆಡ್ಗಳು ಹೊಡೆಯೋದು ವಿಡಿಯೋ ಇತ್ತು, ಅದು ನಾವು ಕೇಸ್ ಹಾಕಲ್ಲ ಅಂತ ಆವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲಪ್ಪ ನಿಮ್ಮ ಹೆಸರಿಗೆ ಖಾತೆ ಬದಲಾವಣೆ ಆಗಿಲ್ಲ, ಅದರಿಂದ ನೀವು ಖಾತೆ ನಿಮ್ಮ ಹೆಸರಿಗೆ ಮಾಡ್ಕೊ ಬನ್ನಿ, ಆಮೇಲೆ ಕೇಸ್ ಹಾಕೋಣ ಅಂದ್ರೆ ಅದು ವಿಡಿಯೋ ಎಲ್ಲ ನಮ್ಮ ಹತ್ರ ಇದೆ, ಹೊಡೆದಿರೋದೆಲ್ಲ. ಈ ಹೈಕೋರ್ಟ್ ಅಲ್ಲಿ ನಮ್ಮ ಪರ ಕೇಸ್ ಆಯ್ತು ಸರ್. ಆವಾಗ ನಾನು ತಹಸೀಲ್ದಾರ್ ಆಫೀಸ್ಗೆ ಅರ್ಜಿ ಹಾಕ್ತೇನೆ ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ. ಆವಾಗ ಅವರು ನಮ್ಗೊಂದು ಇಂಬರ್ ಹಾಕೊಟ್ರು, ನಿಮ್ಗೆ ಮಂಜೂರಾಗಿದೆ ಆ ಕಾಪಿ ನಿಮ್ಮ ಹತ್ರ ಇದೆ, ಆದ್ರೆ ನಮ್ಮ ತಾಲೂಕು ಆಫೀಸಲ್ಲಿ ಅದು ನಮ್ಮ ಹತ್ರ ಲಭ್ಯವಿಲ್ಲ. ಅಂದ್ರೆ ಈ ಮಂಜೂರಾಗಿರೋ ಕಾಪಿಗಳು ಈ ತಾಲೂಕು ಆಫೀಸಲ್ಲಿ ಇಲ್ವಂತೆ. ನಾನು 97ರಲ್ಲಿ ಒಂದ್ಸತಿ ತಗೊಂಡಿದ್ದೀನಿ, 2014ರಲ್ಲಿ ಒಂದ್ಸತಿ ತಗೊಂಡಿದ್ದೀನಿ, 2016ರಲ್ಲಿ ಒಂದ್ಸತಿ, 3 ಸತಿ ತಾಲೂಕು ಆಫೀಸಿಂದ ನಾನು ಕಾಪಿಗಳು ತಗೊಂಡು ಸರ್ಟಿಫೈಡ್ ಕಾಪೀಸ್ ಎಲ್ಲ ಒರಿಜಿನಲ್ ಕೋರ್ಟ್ ಕೊಟ್ಟಿದ್ದೀನಿ. ಅದೇ ಕಾಪಿಗಳು ಕೋರ್ಟ್ ಕೊಟ್ಟು ಕೋರ್ಟ್ ಮುಖಾಂತರ ನಮ್ಮ ಪರನೇ ಎಲ್ಲ ಕೇಸ್ಗಳಾಗಿದೆ. ಇವಾಗ ಇಲ್ಲಿ ತಾಲೂಕು ಆಫೀಸಲ್ಲಿ ನಾವು 2021ರಲ್ಲಿ ಕೊಟ್ಟಾಗ ಅರ್ಜಿ ನಮ್ಮ ತಾಲೂಕು ಆಫೀಸಲ್ಲಿ ನಿಮ್ಮ ದಾಖಲೆಗಳು ಒಂದು ದಾಖಲೆ ಕೂಡ ಇಲ್ಲಪ್ಪ, ಆದ್ರಿಂದ ನಿಮ್ಮ ಹೆಸರಿಗೆ ಖಾತೆ ಮಾಡಕ್ಕೆ ನಾವು ಆಗಲ್ಲ ಅಂತ ಹೇಳಿದ್ರು. ಆ ತರ ಹೇಳಿದ್ಮೇಲೆ ಮತ್ತೆ ಸಿವಿಲ್ ಕೋರ್ಟ್ ಹೋದ್ ನಾನು ಇಲ್ಲಿ. ಮತ್ತೆ ಈ ತರ ಅವ್ರು ಹೇಳ್ತಾ ಇದ್ದಾರೆ, ನಮ್ ಡಿಕ್ಲರೇಷನ್ ಮಾಡಿ, ನಮ್ಮ ಹತ್ರ ಈ ತರ ಡಾಕ್ಯುಮೆಂಟ್ಸ್ ಇದೆ, ಈ ತರ ಡಾಕ್ಯುಮೆಂಟ್ಸ್ ಇದೇ ತಾಲೂಕು ಆಫೀಸಲ್ಲಿ ನಾವು ತಗೊಂಡಿದೀವಿ, ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. RTI ಕೂಡ ಹಾಕಿದ್ದೀನಿ ಸರ್. ನಮ್ಮ ತಾಲೂಕು ಮೂಲ ಕಡತಗಳು ಇಲ್ಲಿ ಅವ್ರು ಕೊಡ್ತಾ ಇಲ್ಲ ಅಂತ ಬೆಂಗಳೂರು RT court ಅಲ್ಲಿ ಕೇಸ್ ಹಾಕಿದ್ರು. ಅಲ್ಲಿಂದ 4 ಶೋಕಾಸ್ ನೋಟಿಸ್ಗಳು ಈ ಕಚೇರಿಗೆ ಬಂದಿವೆ. ಆದ್ರೂ ಇದುವರೆಗೂ ಯಾವುದೇ ರೆಸ್ಪಾಂಡ್ ನಮ್ಗೆ ಮಾಡ್ತಾ ಇಲ್ಲ. ಇವಾಗ 20 ವರ್ಷದಿಂದ ನಾವು ಹೋರಾಡ್ತಾ ಇದ್ದೀವಿ, ಏನು ಪ್ರತಿಫಲ ಸಿಗ್ತಾ ಇಲ್ಲ ನಮ್ಗೆ. ಇವಾಗ ಕೋರ್ಟ್ ಅಲ್ಲಿ ಕ್ಲಿಯರ್ ಆರ್ಡರ್ ಸರ್, ನಿಮ್ಮ ಹೆಸರಿಗೆ ಖಾತೆ ಆಗಬೇಕು 3 ತಿಂಗಳ ಒಳಗೆ, ನೀವೇ ಈ ಜಮೀನಿಗೆ ಓನರು, ಎಲ್ಲ ದಾಖಲೆ ನಂಬರ್ ಇದೆ. ಲ್ಯಾಂಡ್ ಕ್ರಿಮಿನಲ್ ಕೋರ್ಟ್ ಅಲ್ಲಿ ಕೇಸ್ ನಡೆದು ಡೆಪ್ಟಿ ಕಮಿಷನರ್ ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಮಂಜೂರಾಗಿದೆ. 2021ರಲ್ಲಿ ಸುಜಾತ ಮೇಡಮ್ ಅವರು ತಹಶೀಲ್ದಾರ್ ಆಗಿದ್ರು. ಅವರನ್ನು ಇಟ್ಕೊಂಡು ಇವರು ಸ್ವಲ್ಪ, ನಾವು ಆ ಕಾಲದಲ್ಲಿ ಬಿಜೆಪಿ ಪರ ಇರ್ಲಿಲ್ಲ, ಕಾಂಗ್ರೆಸ್ ಪರ ಇದ್ವಿ ನಾವು. ಕಾಂಗ್ರೆಸ್ ಈ ಎಲೆಕ್ಷನ್ ಬಂದಾಗ ಏನೋ ಅವ್ರ ಜೊತೆ ತಿರ್ತಾ ಇದ್ದೀವಿ. ಈ ಬಿಜೆಪಿ ಅವರು ನಮ್ಮ ಮೇಲೆ ಕಕ್ಷೆ ಕಟ್ಕೊಂಡು ನಮ್ಗೆ ತೊಂದರೆ ಮಾಡ್ಬೇಕು ಅಂತ ಮನಸ್ಸು ಪೂರ್ತಿ ಅವರು ತೊಂದರೆ ಮಾಡ್ಬೇಕು ಅಂದ್ಕೊಂಡೆ ಈ ತರ ಮಾಡ್ತಾ ಇದ್ದಾರೆ. ಆವಾಗ ನಾನು ಆ ಖಾತೆಗೆ ಹಾಕಿದ್ದಾಗ ಅವ್ರು ಬಂದ್ಬಿಟ್ಟು, ಇದು ನಿಮ್ಗೆ ಮಂಜೂರಾಗಿಲ್ಲ, ನಮ್ಮ ಹತ್ರ ನಮ್ಮ ಕಚೇರಿಯಲ್ಲಿ ದಾಖಲೆಗಳಿಲ್ಲ, ಆದ್ರಿಂದ ಈ ಜಮೀನು ನಾವು ವಶಪಡಿಸ್ಕೊಳ್ತೀವಿ ಅಂತ ಅಲ್ಲೊಂದು ಬೋರ್ಡ್ ಹಾಕ್ತು, ಇದು ಗೌರ್ಮೆಂಟ್ ಜಮೀನು ಅಂತ ಅಲ್ಲಿ ಬೋರ್ಡ್ ಹಾಕಿ ಇದನ್ನು ಕಾಂಪೌಂಡು ಮತ್ತೆ ಒತ್ತುವರಿ ತಗೊಳ್ತೀವಿ ಅಂತ ಒಂದು ನಾಮಫಲಕ ಅಲ್ಲಿ ಆಡುತ್ತೆ. ಅದನ್ನ ಎತ್ಕೊಂಡೋಗಿ ನಾನು ಈ ತರ ನನ್ನ ಹೈಕೋರ್ಟ್ ಅಲ್ಲಿ ಆದ್ರೆ ಕೂಡ ಈ ತರ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೈಕೋರ್ಟ್ ಅಲ್ಲಿ ಮತ್ತೆ ಒಂದು ರಿಟ್ ಪಿಟಿಷನ್ ಆಗಿದೆ. ಅದರಲ್ಲಿ ನಮ್ಗೆ ಹೈಕೋರ್ಟ್ ಇಂದ ಇಂಜೆಕ್ಷನ್ ಆರ್ಡರ್ ಸಿಕ್ತು. ಆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ಇಟ್ಕೊಂಡು ನಾವು ಮತ್ತೆ ಇಲ್ಲಿ ಬಂದು ನಾವು ಖಾತೆಗೆ ಹಾಕಿದ್ರು ಸಿವಿಲ್ ಕೋರ್ಟ್ ಅಲ್ಲಿ. ಸಿವಿಲ್ ಕೋರ್ಟ್ ಅಲ್ಲಿ ನಮ್ಗೆ ಖಾತೆ ಆಗ್ಬೇಕು ಅಂತ ಆಗ್ಲೇ 3 ತಿಂಗಳಲ್ಲಿ ಆಗ್ಲೇಬೇಕು ಅಂತ ಆರ್ಡರ್ ಆಗಿದೆ. ಇವಾಗ ನಾನು ಖಾತೆಗಾಗಿ 2 ತಿಂಗಳಾಯ್ತು ಸರ್, ಅರ್ಜಿ ಹಾಕಿ 2 ತಿಂಗಳಾಯ್ತು. 3 ತಿಂಗಳಿಗೆ ಮಾತಾ ಮಾಡ್ಬೇಕು ಅಂತ ಹೇಳಿರೋದು ಅವರು. 2 ತಿಂಗಳಾದ್ಮೇಲೆ ಇವಾಗ ಸೆಕ್ರೆಟರಿ ರಿಪೋರ್ಟ್ ಆಗಿದೆ, RI report ಆಗಿದೆ, ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ನಮ್ಮ ಫೈಲ್ ಬಂದಿದೆ. ಇವಾಗ ನಮ್ ಖಾತೆ ಮಾಡದಿರ ಇರ್ಬೇಕು ಅಂದ್ರೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಈ ತರ ಎಲ್ಲ ಧರಣಿ ಮಾಡೋದು, ಗಲಾಟೆಗಳು ಮಾಡೋದು, ಈ ತರ ದೌರ್ಜನ್ಯ ಮಾಡೋದು, ಈ ಹಿಂಸೆ ಕೊಡೋದು. ಸರ್, ಊರಲ್ಲಿ ನಮ್ಮ ಮನೆ ನಮ್ ಜೊತೆ ಯಾರು ಮಾತಾಡ್ಕೊಡ್ತಾನೆ, ಮಾತಾಡಿದ್ರೆ 5,000 ಫೈನ್ ಅಂತೆ. ಅವ್ರದ್ದೇ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಆ ಗ್ರೂಪ್ ಅಲ್ಲಿ ಕೇಸ್ ನಂಬರ್ ಇದೆ. ಲ್ಯಾಂಡ್ ಕ್ರಿಮಿನಲ್ ಕೋರ್ಟ್ ಅಲ್ಲಿ ಕೇಸ್ ನಡೆದು ಡೆಪ್ಟಿ ಕಮಿಷನರ್ ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಮಂಜೂರಾಗಿದೆ. 2021ರಲ್ಲಿ ಸುಜಾತ ಮೇಡಮ್ ಅವರು ತಹಶೀಲ್ದಾರ್ ಆಗಿದ್ರು. ಅವರನ್ನು ಇಟ್ಕೊಂಡು ಇವರು ಸ್ವಲ್ಪ, ನಾವು ಆ ಕಾಲದಿಂದಲೂ ಬಿಜೆಪಿ ಪರ ಇರ್ಲಿಲ್ಲ, ಕಾಂಗ್ರೆಸ್ ಪರ ಇದ್ವಿ ನಾವು. ಕಾಂಗ್ರೆಸ್ ಈ ಎಲೆಕ್ಷನ್ ಬಂದಾಗ ಏನೋ ಅವ್ರ ಜೊತೆ ತಿರ್ತಾ ಇದ್ದೀವಿ. ಈ ಬಿಜೆಪಿ ಅವರು ನಮ್ಮ ಮೇಲೆ ಕಕ್ಷೆ ಕಟ್ಕೊಂಡು ನಮ್ ತೊಂದರೆ ಮಾಡ್ಬೇಕು ಅಂತ ಮನಸ್ಸು ಪೂರ್ತಿ ಅವರು ತೊಂದರೆ ಮಾಡ್ಬೇಕು ಅಂದ್ಕೊಂಡೆ ಈ ತರ ಮಾಡ್ತಾ ಇದ್ದಾರೆ. ಆವಾಗ ನಾನು ಆ ಖಾತೆಗೆ ಹಾಕಿದ್ದಾಗ ಅವ್ರು ಬಂದ್ಬಿಟ್ಟು, ಇದು ನಿಮ್ಗೆ ಮಂಜೂರಾಗಿಲ್ಲ, ನಮ್ಮ ಹತ್ರ ನಮ್ಮ ಕಚೇರಿಯಲ್ಲಿ ದಾಖಲೆಗಳಿಲ್ಲ, ಆದ್ರಿಂದ ಈ ಜಮೀನು ನಾವು ವಶಪಡಿಸ್ಕೊಳ್ತೀವಿ ಅಂತ ಅಲ್ಲೊಂದು ಬೋರ್ಡ್ ಹಾಕ್ತು, ಇದು ಗೌರ್ಮೆಂಟ್ ಜಮೀನು ಅಂತ ಅಲ್ಲಿ ಬೋರ್ಡ್ ಹಾಕಿ ಇದನ್ನು ಕಾಂಪೌಂಡು ಮತ್ತೆ ಒತ್ತುವರಿ ತಗೊಳ್ತೀವಿ ಅಂತ ಒಂದು ನಾಮಫಲಕ ಅಲ್ಲಿ ಆಡುತ್ತೆ. ಅದನ್ನ ಎತ್ಕೊಂಡೋಗಿ ನಾನು ಈ ತರ ನನ್ನ ಹೈಕೋರ್ಟ್ ಅಲ್ಲಿ ಆದ್ರೆ ಕೂಡ ಈ ತರ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೈಕೋರ್ಟ್ ಅಲ್ಲಿ ಮತ್ತೆ ಒಂದು ರಿಟ್ ಪಿಟಿಷನ್ ಆಗಿದೆ. ಅದರಲ್ಲಿ ನಮ್ಗೆ ಹೈಕೋರ್ಟ್ ಇಂದ ಇಂಜೆಕ್ಷನ್ ಆರ್ಡರ್ ಸಿಕ್ತು. ಆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ಇಟ್ಕೊಂಡು ನಾವು ಮತ್ತೆ ಇಲ್ಲಿ ಬಂದು ನಾವು ಖಾತೆಗೆ ಹಾಕಿದ್ರು ಸಿವಿಲ್ ಕೋರ್ಟ್ ಅಲ್ಲಿ. ಸಿವಿಲ್ ಕೋರ್ಟ್ ಅಲ್ಲಿ ನಮ್ಗೆ ಖಾತೆ ಆಗ್ಬೇಕು ಅಂತ ಆಗ್ಲೇ 3 ತಿಂಗಳಲ್ಲಿ ಆಗ್ಲೇಬೇಕು ಅಂತ ಆರ್ಡರ್ ಆಗಿದೆ. ಇವಾಗ ನಾನು ಖಾತೆಗಾಗಿ 2 ತಿಂಗಳಾಯ್ತು ಸರ್, ಅರ್ಜಿ ಹಾಕಿ 2 ತಿಂಗಳಾಯ್ತು. 3 ತಿಂಗಳಿಗೆ ಮಾತಾ ಮಾಡ್ಬೇಕು ಅಂತ ಹೇಳಿರೋದು ಅವರು. 2 ತಿಂಗಳಾದ್ಮೇಲೆ ಇವಾಗ ಸೆಕ್ರೆಟರಿ ರಿಪೋರ್ಟ್ ಆಗಿದೆ, RI report ಆಗಿದೆ, ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ನಮ್ಮ ಫೈಲ್ ಬಂದಿದೆ. ಇವಾಗ ನಮ್ ಖಾತೆ ಮಾಡದಿರ ಇರ್ಬೇಕು ಅಂದ್ರೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಈ ತರ ಎಲ್ಲ ಧರಣಿ ಮಾಡೋದು, ಗಲಾಟೆಗಳು ಮಾಡೋದು, ಈ ತರ ದೌರ್ಜನ್ಯ ಮಾಡೋದು, ಈ ಹಿಂಸೆ ಕೊಡೋದು. ಸರ್, ಊರಲ್ಲಿ ನಮ್ಮ ಮನೆ ನಮ್ ಜೊತೆ ಯಾರು ಮಾತಾಡ್ಕೊಡ್ತಾನೆ, ಮಾತಾಡಿದ್ರೆ 5,000 ಫೈನ್ ಅಂತೆ. ಅವ್ರದ್ದೇ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಇವರೆಲ್ಲ ನೈಟು ಪಂಚಾಯತಿ ಮೀಟಿಂಗ್ ತರ ಇಟ್ಕೊಂಡು ಅವ್ರ ಜೊತೆ ಯಾರು ಮಾತಾಡ್ಬಾರ್ದಪ್ಪ, ಮಾತಾಡಿದ್ರೆ 5,000 ರೂಪಾಯಿ ಫೈನು. ಏನು ಅವ್ರ ಕೂಲಿ ಕೆಲಸಕ್ಕೆ ಹೋಗ್ಬಾರ್ದು, ಅವ್ರ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡೋದಕ್ಕೆ ಬಿಡಬಾರ್ದು. ಒಂದ್ಸತಿ ನಾವ್ ಈ ತರ ದೇವಸ್ಥಾನದಲ್ಲಿ ಪೂಜೆ ಮಾಡಕ್ ಹೋದ್ರೆ ಪೂಜೆ ಮಾಡ್ದಿರ ತೊಂದರೆ ಮಾಡ್ತಾರೆ. ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು
ದೇವಸ್ಥಾನ ಬೀಗ ಹಾಕ್ಬಿಟ್ಟು ನಮ್ಮನ್ನ ಯಾರನ್ನು ಒಳಗಡೆ ಬಿಡ್ದಿರ ದೇವಸ್ಥಾನದ ಪೂಜೆ ಮಾಡಿಸ್ದಿರ ಮಾಡಿದ್ರು.
ನಾವು ಶ್ರೀಧರ್ ರೆಡ್ಡಿ ಅವರು ಇವರು ತಹಸೀಲ್ದಾರ್ಗೆ ಮತ್ತೆ ಇಲ್ಲಿನ ತಾಲೂಕು ಸಿಬ್ಬಂದಿ ಅವರಿಗೆ ಬೆದರಿಕೆ ಹಾಕಿ ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೆಲ್ಲ ಸುಳ್ಳು. ನಮ್ ಪರ ಇರೋ ಡಾಕ್ಯುಮೆಂಟ್ಸ್ ನೋಡಿ, ತಪ್ಪಾಗಿದ್ರೆ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಈ ತರ ಡಾಕ್ಯುಮೆಂಟ್ಸ್ ನಿಮ್ ತಪ್ಪು, ನಿಮ್ ಖಾತೆ ಮಾಡಕ್ ಆಗಲ್ಲ ಅಂತ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಅದ್ರ ಮೇಲೆ ನಾವು ಹೋಗಿ ಮತ್ತೆ ಕೋರ್ಟಲ್ಲಿ ನಾವು ಫೈಟ್ ಮಾಡ್ತೀವಿ. ಸುಮ್ನೆ ಸುಳ್ಳು ಸುಳ್ಳು ದೂರುಗಳನ್ನ ಹೇಳಿ ಪಾಪ MLA madam, ನಾವು ಕಾಂಗ್ರೆಸ್ ಪಾರ್ಟಿ ಯಾವಾಗ್ಲಿಂದನೂ ಏನೋ ಎಲೆಕ್ಷನ್ ಬಂದಾಗ ಊರಲ್ಲಿ ಇರ್ತಾರಲ್ಲ ಸರ್, ಹಳ್ಳಿಗಳಲ್ಲಿ ಅವ್ರ ಜೊತೆ ತಿರ್ಕೊಂಡಿದ್ದಕ್ಕೆ ಅವ್ರ ಮೇಲೆ ಕೂಡ ಪಾಪ ನಿಂದೆಗಳೆಲ್ಲ ಮುಪ್ತಾ ಇದ್ದಾರೆ. ಇದು ಎಲ್ಲ ಸುಳ್ಳು, ಅವರು ಹೇಳೋ ಮಾತುಗಳೆಲ್ಲ ಸುಳ್ಳೆ. ನಮ್ಮ ಮೇಲೆ ತೀವ್ರವಾದ ಒತ್ತಡ ನೀಡ್ಬೇಕು, ಈ ಜಮೀನು ಬಿಟ್ಬಿಡ್ಬೇಕು ಅವರು, ಇವ್ರು ಕೂಡ ಕಿರುಕುಳದಿಂದ ಈ ಜಮೀನು ಬಿಟ್ಬಿಡ್ಬೇಕು ಅವರು ಅಂತ ಈ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ.
ಎಲ್ಲ ದೌರ್ಜನ್ಯ ಎಲ್ಲ ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಪೂರ್ಣ ಕಿರಿಕಿರಿ
ಇದರಿಂದ ಶ್ರೀಧರ್ ರೆಡ್ಡಿ ಅವರು ನಮ್ಮ ಪಾಪ ಅವರು ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾರೆ. ಅವ್ರು ಬರೋದೇ 6 ತಿಂಗಳಿಗೋ ವರ್ಷಕ್ಕೋ ಒಂದ್ ಚಿಂತಕ್ಕೆ ಬರ್ತಾರೆ. ಅವರು ಕೂಡ ಮಾಡ್ತಾ ಇದ್ದಾರೆ. ಏನು ಅವರು ಹೋಗಿ ಅವ್ರಿಗೆ ಬೆದರಿಕೆ ಹಾಕ್ತಾರೆ. ನಮ್ಮೂರಲ್ಲಿ ಇರೋರಿಗೆ ಅವರು ಅಲ್ಲಿ ಬಂದು ಬೆದರಿಕೆ ಹಾಕೋಕಾಗ್ತದೆ ಬೆಂಗಳೂರಿಂದ. ಮತ್ತೆ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ ಸುಮ್ನೆ ಸುಳ್ಳು ಆರೋಪಗಳೆಲ್ಲ ಮಾಡೋದು. ಇವಾಗ ನಮ್ ದಾಖಲೆಗಳು ಮೇಡಮ್ ಅವ್ರು ಕೊಟ್ಟಿದ್ವಿ, ಅವ್ರ ಹತ್ರ ಏನ್ ದಾಖಲೆಗಳಿದೆಯೋ ಅವರು ಕೊಟ್ಟಿದ್ದಾರೆ, ನಮ್ಮ ದಾಖಲೆಗಳು ಕೊಟ್ಟಿದ್ದೀವಿ. ಅದು ಪರಿಶೀಲಿಸಿ, ನಮ್ಮ ದಾಖಲೆಗಳನ್ನು ಪರಿಶೀಲಿಸಿ, ಅವ್ರು ಕೊಟ್ಟಿರೋ ದಾಖಲೆಗಳನ್ನು ಪರಿಶೀಲಿಸಿ ಯಾರು ಹೆಸರಿಗೆ ಖಾತೆ ಆಗ್ಬೇಕು ಅಂತ ಮೇಡಮ್ ಅವ್ರು ನಿರ್ಧಾರ ಮಾಡ್ತಾರೆ. ಸುಮ್ನೆ ಧರಣೆ ಮಾಡೋದು. ಈತ ನನ್ನ ತಮ್ಮ ಸರ್, ಸುಂದರಪಾಲದಲ್ಲಿ ನಮ್ದು ಅಂಗಡಿ ಇದೆ. ರಾತ್ರಿ 9 ಗಂಟೆಗೆ ಮನೆಗೆ ಬರ್ತಾನೆ.
ಅಲ್ಲಿ ರೌಡಿ
ಅಲ್ಲಿ ದಾರಿಯಲ್ಲಿ ಕಾಯ್ದು ಒಂದು ದಿನ ಹೊಡೆದಿದ್ದಾರೆ.
ದಾರಿಯಲ್ಲಿ ನೋಡಿ
ಹೊಡೆದಿರೋದು ಇವನನ್ನ, ಇವನು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರೆ ಇವನ್ ಮೇಲೆ ಮತ್ತೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು, ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು. ಏನ್ ಸರ್ ಪೊಲೀಸ್ ಅವ್ರ ಹತ್ರ ಹೋಗಿ, ಸರ್ ಏನ್ ಸರ್ ನೀವು ಒಬ್ಬ ಒಂದು ಮನೆ ಅವ್ರ ಊರೆಲ್ಲ 10 ಜನ ಬಂದು ಸಾಕ್ಷಿ ಹೇಳ್ತಾರಪ್ಪ, ನಾವು ಸಾಕ್ಷಿ ಹೇಳಿ ಕಂಪ್ಲೇಂಟ್ ಕೊಟ್ಮೇಲೆ ನಾವು ಕಂಪ್ಲೇಂಟ್ ಬುಕ್ ಮಾಡಿದ್ರೆ ಏನ್ ಮಾಡೋಕ್ಕಾಗುತ್ತೆ ಅವರು?
ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡು ಧರಣಿ ಮಾಡಿದ್ರು ಒಂದಿನ. ಅದಕ್ಕೆ ಅವ್ರೇನೋ ಕೇಸ್ಗಳೆಲ್ಲ ಹಾಕೋದು, ನಾವೇನೋ ಕೇಸ್ಗಳೆಲ್ಲ ಬಿಟ್ಟು ಹಾಕೋದು. ಅವರು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಧರಣಿ ಮಾಡ್ತಾರಪ್ಪ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವೇನ್
ಏನ್ ಪೊಲೀಸ್
ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಅವಾಗ ವೆಂಕಟೇಶ್ ಅಂತ ಇಬ್ರು ಬೆತ್ಮಂಗ್ಲದಲ್ಲಿ, sir ಇಲ್ಲ ಏಮನ್ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಬನ್ನಿ ಮಾತಾಡೋಣ ಅಂತ ಅವ್ರ ಆಫೀಸ್ಗೆ ಹೋದ್ವಿ ಸರ್.
ಮಾಡೋದು? ಅದಕ್ಕೆ ಅವ್ರ ಮೇಲೆ ಇರ್ತಾರೆ CI circle Saheb.
ಬೆತ್ಮಂಗ್ಲದಲ್ಲಿ ಅವ್ರ ಆಫೀಸಲ್ಲೇ ಕೂತ್ಕೊಂಡಿದ್ದೀವಿ. ಸಾಯಂಕಾಲ ಮನೆಗೆ ಹೋಗೋಷ್ಟೊತ್ತಿಗೆ ನಮ್ಮ ಮೇಲೆ FIR book ಆಗಿದೆ, ಅಟ್ರಾಸಿಟಿ ಕೇಸ್. ನಾವು ಮನೆಯಲ್ಲಿ ನಮ್ಮ ಚಿಕ್ಕಪ್ಪರು ದೊಡ್ಡಪ್ಪರು 5 ಜನ ಗಂಡು ಮಕ್ಕಳು, 5 ಜನ ಗಂಡು ಮಕ್ಕಳ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆಗಿದೆ. ಏನ್ ಸರ್ ಇದು ಅಂದ್ರೆ ಅದೇನಾಗಲ್ಲ ಹೋಗ್. ಏನ್ ಸರ್ ಈ ತರ ನಾವು ಇನ್ನೊಂದು ಅದರಿಂದ ನಾವು ಯಾರು ಎಂಪ್ಲಾಯರ್ಸ್ ಅಲ್ಲ, ನಾವೆಲ್ಲ ಜೀವನ ವೃತ್ತಿ ಏನಂದ್ರೆ ವ್ಯವಸಾಯ.
ಆ ಕೇಸ್ ಹಾಕಕ್ ಕಾರಣನೇ ಸರ್ಕಲ್ ಇನ್ಸ್ಪೆಕ್ಟರ್.
ನಮ್ಮ ಫ್ಯಾಮಿಲಿ ಎಲ್ಲ ಜೀವನ ವೃತ್ತಿ ಏನಂದ್ರೆ ವ್ಯವಸಾಯ. ವ್ಯವಸಾಯ ಮಾಡ್ಕೊಂಡು ಏನೋ ಊರಲ್ಲೇ ಇದೀವಿ. ಆಚೆಗಡೆ ಹೆಂಗ್ ವ್ಯವಹಾರ ಮಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಾಗಿಲ್ಲ, ಇದುವರೆಗೂ ಗೊತ್ತಿಲ್ಲ.
ಇಷ್ಟು ನರಕ ಅವರ ಹನುಮಂತು ಎಂಬವರಿಂದನೇ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಎಲ್ಲವೂ ಉಪಚರಿಸ್ಕೊಳ್ಳೋದು, ಮಾತಾಡೋದು, ಈ ತರ ಹೋಗಿ ನಾನು ಅವರೊಬ್ಬ ಲೀಡರ್ ಆಗಿದ್ದಾರೆ.
ಚಿನ್ನೊಳಗಂತ ಬಂದು
ಲೀಡರ್ ಆಗಿ ಇದ್ಕೊಂಡು ಏನ್ ಕೆಲಸ, ಒಳ್ಳೆ ಕೆಲಸ ಮಾಡಿ ಪರವಾಗಿಲ್ಲ. ಆವಾಗ ಸರ್ ನಾವೇ ದೇವಸ್ಥಾನ ಕಟ್ಟಿದ್ದೀವಿ. ದೇವಸ್ಥಾನ ಮುಂದೆ ಒಂದು 100 ಅಡಿ ನಾವು ಬಿಟ್ಟಿದ್ದೀವಿ. ದೇವಸ್ಥಾನ ಕಟ್ಟಿರೋದೇ ನಾವು, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ.
ಎಲ್ರು ಬಂದು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋದು.
ಇವಾಗ ನಾನು ಅಲ್ಲಿ ಹೋಗಿ ಗಲಾಟೆ ಮಾಡಕ್ಕಾಗುತ್ತಾ? ಅವರೇ ನಮ್ಮ ಅಪೋಸಿಟ್ ಪಾರ್ಟಿ ಅವರೇ ಸಿವಿಲ್ ಕೋರ್ಟ್ ಅಲ್ಲಿ ಕೇಸ್ ನಡೆದಾಗ ಯಾರಪ್ಪ ದೇವಸ್ಥಾನ ಕಟ್ಟಿದ್ದು ಅಂತ ಜಡ್ಜ್ ಕೇಳಿದಾಗ ಜಯರಾಮ್ ರೆಡ್ಡಿ ಅವರು ಕಟ್ಟಿಸಿದ್ದಾರೆ ಅಂತ ಹೇಳಿದ್ರು. ಅಂತ ದೇವಸ್ಥಾನ ನಾವು ಕಟ್ಟಿಸಿ ಇವಾಗ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ನಾವು ತೊಂದರೆ ಮಾಡ್ತೀವ? ಇನ್ನೊಂದು, ಅದು 1 ಎಕರೆ ಜಮೀನು ತಹಸೀಲ್ದಾರ್ ಅಲ್ಲಿ ಆವಾಗಲೇ 62 ಅಲ್ಲೇ ಅದರಲ್ಲಿ ಮೂಲ ದಾಖಲೆಯಲ್ಲಿ ಮೆನ್ಷನ್ ಆಗಿದೆ. 1 ಗುಂಟೆ ದೇವಸ್ಥಾನ, 1 ಗುಂಟೆ ಕಾಲುದಾರಿ, 3 ಗುಂಟೆ ನೀರು ಕಾಲುವೆ, ಉಳಿದ 35 ಗುಂಟೆ ಜಯರಾಮ್ ರೆಡ್ಡಿ ಅವರಿಗೆ ಖಾತೆ ಮಾಡಬಹುದು ಅಂತ ಒಂದು ಎಂಡೋರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಊರವರಿಗೆ. ಈ ಎಲ್ಲಾ ದಾಖಲೆಗಳಿದೆ ಸರ್ ನಮ್ಮ ಹತ್ರ.
ಓಕೆ.
ಸರಿ. ಅದೆಲ್ಲ ಏನು ಸುಳ್ಳು ಸುಳ್ಳು ಸರ್, ಎಲ್ಲ ಕಲ್ಪಿತವಾಗಿ ಏನು ಅಂದ್ರೆ ಇವರು ನಮ್ಮ ಮೇಲೆ ಇದು ಅಲಿಗೇಷನ್ ಮಾಡಿ ಈ ತರ ಮಾಡಿದ್ರೆ ಆ ಜಮೀನ್ ಬಿಟ್ಬಿಡ್ತಾರೆ ಅಂತ ಪಾಪ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ, ಶ್ರೀಧರ್ ರೆಡ್ಡಿ ಮೇಲೆ ಈ ತರ ಸುಳ್ಳು ಸುಳ್ಳು ಅಲಿಗೇಷನ್ಸ್ ಎಲ್ಲ ಮಾಡ್ತಾವ್ರೆ. ಅದೆಲ್ಲ ನಂಬೇಡಿ. ನಾವು ಹಾಕಿರುವ ಅರ್ಜಿಗೆ ಪ್ರತಿ ಉತ್ತರವಾಗಿ ನಮ್ಗೆ ಖಾತೆ ಮಾಡಿ, ನಮ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಒಂದ್ಸತಿ ವೆರಿಫಿಕೇಶನ್ ಮಾಡಿ ಎಲ್ಲ ನಮ್ಮ ಪರ ಕಾನೂನು ರೀತ್ಯ ಏನು ಕರೆಕ್ಟ್ ಆಗಿದೆಯೋ ಅದು ನಡೆದ್ರೆ ನಾವು ತುಂಬಾ ಸಂತೋಷ ಪಡ್ತೀವಿ. ಈ ಕಾನೂನು ಕೋರ್ಟ್ ಅಲ್ಲಿ ಏನಾಗಿದೆಯೋ ಅದ್ರ ಪ್ರಕಾರ ಖಾತೆ ಮಾಡ್ಬೇಕು ಅಂತ ತಹಸೀಲ್ದಾರ್ ಮೇಡಮ್ ಅಲ್ಲಿ ಮನವಿ ಮಾಡ್ಕೊಂತೀವಿ.